ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಖಾರದ ಕಲ್ಲನ್ನು ಹೇಗೆ ಸೀಸನ್ ಮಾಡೋದು ಅಥವಾ ಪಳಗಿಸೋದು, ಕ್ಲೀನ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಇದನ್ನು ಸೆಲೆಕ್ಟ್ ಮಾಡೋದು ಕೂಡ ತುಂಬ ಇಂಪಾರ್ಟೆಂಟು. ಈ ರೀತಿ ಇದು ರಫ್ ಆಗಿರಬೇಕು. ಈ ಥರ ನೋಡಿ, ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಲ್ಲೇ ಅಲ್ಲಲ್ಲೇ ಡಾಟ್ ಡಾಟ್ ಇದೆ. ಆ ಥರ ಇರೋ ಕಲ್ಲನ್ನು ಸೆಲೆಕ್ಟ್ ಮಾಡಿದ್ರೆ ಸ್ಟ್ರಾಂಗ್ ಆಗಿರುತ್ತೆ. ಇದು ಕರಿ ಕಲ್ಲು. ಇದು ನೋಡ್ಬೋದು ನೀವೀಗ ಈ ಕಲ್ಲಲ್ಲಿ ಎಷ್ಟು ಧೂಳು ಮಣ್ಣು ಎಲ್ಲ ಇದೆ ಅಂತ. ಇದನ್ನು ಪೂರ್ತಿ ಒಂದಿನ ನೀರಲ್ಲಿ ನೆನೆಯೋದಕ್ಕೆ ಬಿಟ್ಬಿಡಬೇಕು. ಒಂದು ದಿನ ಆದಮೇಲೆ ನಾನು ಇದನ್ನು ಕ್ಲೀನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ಸ್ಟೀಲ್ ಗುಂಜಲ್ಲಿ ಇದನ್ನು ಉಜ್ಜುತ್ತಾ ಇದ್ದೀನಿ. ಬೇಕಾದರೆ ಇದನ್ನು ತೆಂಗಿನ ನಾರಿರುತ್ತಲ್ಲ, ಅದರಲ್ಲೂ ಕೂಡ ಉಜ್ಜಬಹುದು. ಹಾಗೆ ನಾನು ಈ ಕಲ್ಲನ್ನು ಎಲ್ಲಿ ತೊಗೊಂಡೆ, ಈ ಕಲ್ಲಿಗೆ ಎಷ್ಟು ಕೊಟ್ಟೆ ಅಂತ ನೆಕ್ಸ್ಟ್ ಮುಂದೆ ಹೇಳ್ತಾ ಹೋಗ್ತೀನಿ, ನೀವು ವಿಡಿಯೋ ನೋಡ್ತಾ ಹೋಗಿ. ನೋಡಿ, ಈಗೆಲ್ಲ ಉಜ್ಜಾಗಿದೆ, ಎಷ್ಟು ಗಲೀಜು ಬಂದಿದೆ ಅಂತ. ಈಗ ಒಂದು ಸರಿ ತೊಳೆದಿದ್ದೀನಿ. ನಾನು ಎಲ್ಲೂ ಕೂಡ ಒಂದು ಚೂರು ಕೂಡ ಸೋಪನ್ನು ಬಳಸಿಲ್ಲ. ಇವಾಗ ಭತ್ತ ಸಿಗುತ್ತಲ್ಲ, ಭತ್ತದಲ್ಲಿ ಇದನ್ನು ಕುಟ್ಕೋಬೇಕು. ಭತ್ತ ಇಲ್ಲ ಅಂದರೆ ಮನೇಲಿ ಅಕ್ಕಿ ಇರುತ್ತಲ್ಲ, ಅಕ್ಕಿನಲ್ಲಿ ಕೂಡ ಮಾಡ್ಬೋದು. ಅಕ್ಕಿ ಬೇಡ ಅಂದರೆ ಮರಳಲ್ಲಿ ಕೂಡ ಮಾಡಬಹುದು. ಈ ರೀತಿ ಇದನ್ನು ಸ್ವಲ್ಪ ಹೊತ್ತು ಒಣ ಭತ್ತನೇ ಕುಟ್ಟಾದಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ರುಬ್ಬೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಅರಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟು ಗಲೀಜು ಬರುತ್ತೆ ಅಂತ ನೀವೇ ನೋಡಬಹುದು. ಈ ರೀತಿ ಫುಲ್ಲು ಸುತ್ತಮುತ್ತ ಏನೇನು ಕಾಣಿಸುತ್ತೋ, ನಾವು ಎಲ್ಲಿಗೆ ಯೂಸ್ ಮಾಡ್ತೀವೋ ಅದೆಲ್ಲ ಕಡೆನೂ ಚೆನ್ನಾಗಿ ಅರಿತಾ ಹೋಗಬೇಕು. ಕಲ್ಲವಾಗ ಸ್ಮೂತ್ ಆಗುತ್ತೆ. ಇವಾಗ ಎಷ್ಟು ರಫ್ ಇದೆಯೋ ಅಷ್ಟೇ ಸ್ಮೂತ್ ಆಗುತ್ತೆ ನಾವು ಚೆನ್ನಾಗಿ ಇದನ್ನು ಪಳಗಿಸೋದ್ರಿಂದ. ಈಗ ಮತ್ತೊಂದು ಸರಿ ತೊಳೆದ್ಬಿಟ್ಟು ಮತ್ತೆ ಇದನ್ನು ಉಜ್ಜುತ್ತಾ ಇದ್ದೀನಿ. ನಾವು ಈ ರೀತಿ 2-3 ಸರಿ ಮಾಡೋದ್ರಿಂದ ಈ ಕಲ್ಲು ಯಾವುದೇ ಕಾರಣಕ್ಕೂ ಕ್ಲೀನ್ ಆಗೋದಿಲ್ಲ. ಯಾಕಂದರೆ ನಾನು ಇದನ್ನು ಕ್ಲೀನ್ ಮಾಡೋದಕ್ಕೆ, ಪಳಗಿಸೋದಕ್ಕೆ ಒಂದು ವಾರ ಟೈಮ್ ತೊಗೊಂಡಿದ್ದೀನಿ. ಯಾಕಂದರೆ ಒಂದು ವಾರದವರೆಗೂ ಅದರಲ್ಲಿ ಗಲೀಜು ಬರ್ತಾ ಇರುತ್ತೆ. ನಾವೇನೇ ರುಬ್ಬಿದ್ರೂ ಅದು ಅಡುಗೆ ಕಪ್ಪಾಗೇ ಆಗ್ತಾ ಇರುತ್ತೆ. ಅದಕ್ಕೋಸ್ಕರನೇ ಒಂದು ವಾರದವರೆಗೂ ಟೈಮ್ ತೊಗೊಂಡು ಮಾಡಬೇಕಾಗತ್ತೆ. ಇವಾಗ ಒಂದು ಈರುಳ್ಳಿ ತೊಗೊಂಡು ಜಜ್ಜಿ ತೋರಿಸ್ತೀನಿ. ನೋಡಿ, ನಾನಾಗಲೇ ಒಂದು 2-3 ಸರಿ ಕ್ಲೀನ್ ಮಾಡಿದ್ದೀನಿ. ಆದರೂ ಈರುಳ್ಳಿ ಜಜ್ಜಿ ತೋರಿಸ್ತೀನಿ, ಎಷ್ಟು ಗಲೀಜು ಬರುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇದೆಲ್ಲ ಸ್ವಲ್ಪ ಮೈಕೈ ನೋವಾಗೋವಂಥ ಕೆಲಸಗಳೇ. ಆದರೂ ನಮಗೆ ಹೆಲ್ದಿಯಾಗಿರಬೇಕು, ರುಚಿಯಾಗಿರಬೇಕು ಅಡುಗೆ ಅಂದರೆ ಇಂಥದನ್ನೆಲ್ಲ ಬಳಸಲೇಬೇಕಾಗತ್ತೆ. ನಮ್ಮಮ್ಮ ನಾವು ಚಿಕ್ಕವರಿದ್ದಾಗ ಈ ರೀತಿ ಕಲ್ಲಲ್ಲಿ ದುಂಡಿಕಲ್ಲು, ರುಬ್ಬಕಲ್ಲು ಅದರಲ್ಲೆಲ್ಲ ಅಡುಗೆ ಮಾಡ್ತಾಯಿದ್ರು. ಎಷ್ಟು ಚೆನ್ನಾಗಿರ್ತಾಯಿತ್ತು. ನೋಡಿದ್ರಲ್ಲ ಈರುಳ್ಳಿ ಎಷ್ಟು ಗಲೀಜಾಗಾಯಿತು ಅಂತ. ಇವಾಗ ಒಂದು ಬಟ್ಲಲ್ಲಿ ಅಕ್ಕಿನ ನೆನೆಸಿಟ್ಟಿದ್ದೀನಿ. ನೆನೆಸಿರುವಂಥ ಅಕ್ಕಿನ ಇವಾಗ ಚೆನ್ನಾಗಿ ರುಬ್ಕೋತಾ ಇದ್ದೀನಿ. ಇವಾಗ ಈ ಅಕ್ಕಿ ಕೂಡ ಎಷ್ಟು ಕಪ್ಪಾಗುತ್ತೆ ಅಂತ ನೀವು ನೋಡಬಹುದು. ಇದೆಲ್ಲ ನಮ್ಮಮ್ಮ ಹೇಳಿರೋ ಮೆಥಡಲ್ಲೇ ನಾನು ಕ್ಲೀನ್ ಮಾಡ್ತಾ ಇದ್ದೀನಿ. ನೀವೆಲ್ಲ ಯಾವ್ಯಾವ ರೀತಿ ಕ್ಲೀನ್ ಮಾಡ್ತೀರಾ ಅಂತ ನನಗೆ ತಿಳಿಸ್ಕೊಡಿ. ಇದು ಇಷ್ಟೇ ಅಲ್ಲ, ನಾನು ಮಧ್ಯದಲ್ಲಿ ಸೀಬೆಕಾಯಿ ಎಲೆ ಅಥವಾ ಪೇರ್ಲೆಕಾಯಿ ಎಲೆ ಅಂತಾರಲ್ಲ ಅದು, ಆಮೇಲೆ ಬೇವಿನ ಎಲೆ ಅದನ್ನೆಲ್ಲ ಹಾಕಿ ರುಬ್ತಾ ಇದ್ದೆ ನಾನು. ನೀವು ಕೂಡ ಯೂಸ್ ಮಾಡೋ ಥರ ಇದ್ದರೆ ಈ ಥರ ವೇಸ್ಟ್ ಎಲೆಗಳೇನಾದರೂ ಇರುತ್ತಲ್ಲ, ಅದನ್ನು ಚೆನ್ನಾಗಿ ರುಬ್ಬಿ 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 ಅದನ್ನು ಕಲ್ಲನ್ನ ಪಳಗಿಸಿ, ಆವಾಗ ಆ ಕಲ್ಲಲ್ಲಿರೋ ಗಲೀಜೆಲ್ಲ ಹೋಗುತ್ತೆ. ಈಗ ಹಲಸಿನ ಬೀಜ ಇತ್ತು ನನ್ನ ಹತ್ರ, ಅದನ್ನು ಕೂಡ ಹಾಕಿ ರುಬ್ಬಿದ್ದೆ. ಯಾಕಂದರೆ ಒಟ್ಟಲ್ಲಿ ಆ ಕಲ್ಲು ಸಾಫ್ಟ್ ಆಗಬೇಕು, ಆ ಕಲ್ಲಲ್ಲಿರೋ ಗಲೀಜೆಲ್ಲ ಹೋಗಬೇಕು ಅನ್ನೋ ಕಾರಣಕ್ಕೆ ಏನು ಸಿಗುತ್ತೋ ಅದನ್ನು ತೊಗೊಂಡು ರುಬ್ತಾ ಇದ್ದೆ. ನನಗೆ ಕಷ್ಟ ಆಗುತ್ತೆ ಅಂತ ನನ್ನ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡ್ತಾಯಿದ್ರು. ಇಲ್ಲಿ ನೋಡಿ, ದೊಡ್ಡ ನಮ್ಮ ಮನೆ ದೊಡ್ಡ ಯಜಮಾನಿ ಇದ್ದಾರಲ್ಲ, ಅವರು ಕೂಡ <laughs> ಬಂದಿದ್ದರು ಹೆಲ್ಪ್ ಮಾಡೋದಕ್ಕೆ. ನಾವೇನೇ ಮಾಡಿದ್ರು ಅವಳಿಗೂ ಕೂಡ ಮಾಡಲೇಬೇಕು. ಅವಳು ಬರ್ತಾಳೆ, ಮಾಡ್ತಾಳೆ, ಹೆಲ್ಪ್ ಮಾಡ್ತೀನಿ ಅಂತ ಬರ್ತಾಳೆ.
ಅವಳು ಕೂಡ ಕಲಿತಾ ಇರ್ತಾಳೆ. ಈಗ ಅದೆಲ್ಲ ಮಾಡಾದಮೇಲೆ ಚೆನ್ನಾಗಿ ತೊಳೆದು ಸ್ವಲ್ಪ ಡ್ರೈ ಆದಮೇಲೆ ಸಾಸಿವೆ ಎಣ್ಣೆ ಮತ್ತು ಅರಶಿನ ಹಾಕಿ ಅದಕ್ಕೆ ಚೆನ್ನಾಗಿ ಸವರಿ ಇದನ್ನು ಒಂದು ದಿನ ಪೂರ್ತಿ ನಾನು ಬಿಸಿಲಲ್ಲಿ ಇಟ್ಬಿಟ್ಟಿದ್ದೆ. ಇನ್ನು ಈ ಕಲ್ಲನ್ನು ನಾನು ಎಲ್ಲಿ ತಗೊಂಡೆ ಅಂದರೆ, ಮೊನ್ನೆ ನಾವು ಹೊಸಪೇಟೆ ಹತ್ತಿರ ಇರುವಂಥ ಕೊಪ್ಪಳಕ್ಕೆ ಹೋಗಿದ್ವಿ, ಏನೋ ಕೆಲಸ ಇತ್ತು ಅಂತ ಹೋಗಿದ್ವಿ. ಅಲ್ಲಿ ಮುರುಘಾ ಮಠ ಅಂತ ಒಂದು ಮಠ ಇದೆ, ಅಲ್ಲಿ ಮಾರ್ತಾಯಿದ್ರು ಈ ಕಲ್ಲುಗಳನ್ನೆಲ್ಲ ಮಾರ್ತಾ ಇರ್ತಾರೆ. ಅಲ್ಲಿ ತೊಗೊಂಡಿದ್ದೆ. 500 ರೂಪಾಯಿ ಕೊಟ್ಟಿದ್ದೆ ಇದನ್ನು. ಇದನ್ನೇ ನಾವೇನಾದ್ರು ಆನ್ಲೈನಲ್ಲಿ ತೊಗೋತೀವಿ ಅಂದರೆ 2000, 2500, 3000ದವರೆಗೂ ಇರುತ್ತೆ. ಅಷ್ಟು ತೊಗೊಂಡಿದ್ದೆ. ಈಗ ನೋಡಿ, ನಾವು ಬಿಸಿಲಲ್ಲಿ ಇಟ್ಟಂಥ ಕಲ್ಲು ಈಗ ನೆಕ್ಸ್ಟ್ ಡೇ ತೋರಿಸ್ತಾ ಇದ್ರಿ, ಎಷ್ಟು ಸಾಫ್ಟ್ ಆಗಿದೆ. ನೀವು ಫಸ್ಟ್ ನೋಡೋದಕ್ಕೂ ಈಗಲೂ ನಿಮಗೆ ವ್ಯತ್ಯಾಸ ಗೊತ್ತಾಗುತ್ತೆ, ಎಷ್ಟು ಸಾಫ್ಟ್ ಆಗಿದೆ. ನನ್ನ ಕೈ ಅಂದರೆ ಮೊದಲು ಅಂದರೆ ರಫ್ ಆಗಿ ಚುಚ್ಚುತ್ತಾ ಇತ್ತು, ಇವಾಗ ತುಂಬ ಸ್ಮೂತಾಗಿದೆ. ಇವಾಗ ನಾನು ಮುಳುಗಾಯಿ ಚಟ್ನಿ ಮಾಡ್ತಾಯಿದ್ದೀನಿ, ಬದನೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ, ಹಾಗೆ ಬೆಂಡೆಕಾಯಿ ಚಟ್ನಿನೂ ಮಾಡಿ ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿತ್ತು, ಎಷ್ಟು ಫ್ಲೇವರ್ಫುಲ್ಲಾಗಿತ್ತು ಅಂದರೆ ನನಗೆ ಆ ಟೇಸ್ಟೇ ಮರ್ತೋಗಿತ್ತು. ನಮ್ಮಮ್ಮ ಮಾಡ್ತಾಯಿದ್ದಂಥ ಕಲ್ಲಲ್ಲಿ ಮಾಡಿಕೊಡ್ತಾಯಿದ್ರು, ಅವಾಗೆಲ್ಲ ರುಬ್ಬಿ ಕೊಡ್ತಾಯಿದ್ರು. ಆ ಟೇಸ್ಟ್ ಮತ್ತೆ ನನಗೆ ನೆನಪಾಯಿತು, ಘಮ ಘಮ ಅಂತ ಇತ್ತು. ಓಕೆ, ಇವಾಗ ಎಲ್ಲ ಆದಮೇಲೆ ತೊಳೆದು ಈ ಥರ ನೀಟಾಗಿ ಒರೆಸಿ ಇಡಬೇಕು. ಆವಾಗ ಕಲ್ಲು ತುಂಬ ಚೆನ್ನಾಗಿರುತ್ತೆ. ಆವಾಗವಾಗ ಬಿಸಿಲಲ್ಲಿ ಕೂಡ ಇಡ್ತಾ ಇರಬೇಕು, ಆವಾಗ ಕಲ್ಲು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ.